ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈ ದಿನ ನಂದು ಒಂದು ಸಣ್ಣ ವಿಡಿಯೋ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಶುದ್ಧವಾದ ಶೇಂಗಾ ಎಣ್ಣೆ ಬೇಕೇ ಅಂತ ನೋಡಿ. ಇದು ಎಷ್ಟು ತುಂಬ ಶುದ್ಧವಾದ ನಮ್ಮ ಕಣ್ಣೆದುರಿಗೆ ನಾವು ಮಾಡಿಸ್ಕೊಂಬಂದಿರೋಂಥ ಒಂದು ಸಣ್ಣ ಗಾಣದ ಒಂದು ಮರದ ಒಂದು ಗಾಣದಲ್ಲಿ ಮಾಡಿಸ್ಕೊಂಡಿರೋಂಥದ್ದು. ಇದ್ರ ಬಗ್ಗೆ ಎಷ್ಟು ಜನಕ್ಕೆ ಎಲ್ಲರಿಗೂ ಗೊತ್ತಿದೆ ಗಾಣದ ಎಣ್ಣೆ ಅಂದರೆ. ಆದರೆ ಅದು ಎಲ್ಲಿ ಮಾಡಿಕೊಡ್ತಾರೆ? ಎಲ್ಲ ಕೆಲವ್ರು ಏನು ಹೇಳ್ತಾರೆ, ಹತ್ತು ಕೆ ಜಿ ಹೀಗೆಲ್ಲ ತೊಗೊಂಡೋಗ್ಬೇಕು ಅಂತ. ಏನಿಲ್ಲ, ಈಗ ಸಣ್ಣ ಸಣ್ಣ ಮರದ ಗಾಣ ಬಂದಿದೆ ನೋಡಿ, ಈ ಥರ ಮರದ ಗಾಣ ಬಂದಿದೆ. ನಮ್ಮ ನಮ್ಮ ಏರಿಯಾದಲ್ಲೇ ಇರುತ್ತದು. ಅದ್ರ ಮಾಹಿತಿ ನಾನು ನಾವು ಅವಾಗವಾಗ ಮಾಡಿಸ್ಕೊಂಬರ್ತಾ ಇರ್ತೀವಿ. ಏನಂದರೆ ಈ ಒಳ್ಳೆ ಶೇಂಗಾ ಒಂದು ಇನ್ನೂರ ಮೂವತ್ತು ಇನ್ನೂರಿಪ್ಪತ್ತು ರೂಪಾಯಿ ಕೆ ಜಿ ಸಿಗುತ್ತೆ. ಇನ್ನು ಎ ಪಿ ಎಮ್ ಸಿ ಇಲ್ಲೆಲ್ಲ ಹೋದರೆ ಹೋಲ್ಸೇಲ್ ದರದಲ್ಲೇ ಇನ್ನೂರು ರೂಪಾಯಿಗೂ ಸಿಗುತ್ತೆ. ನಾವು ಅಲ್ಲಿ ಕೊಟ್ಟಾಗ ಎಷ್ಟು, ನಾವೊಂದು ನಾಲ್ಕು ಕೆ ಜಿ ತೊಗೊಂಡೋಗಿದ್ವಿ ಇದು ಶೇಂಗಾ. ಒಂದು ಕೆ ಜಿಗೆ ಒಂದು ಕೆ ಜಿ ಶೇಂಗಾಕ್ಕೆ ಆರುನೂರೈವತ್ತು ಗ್ರಾಮು ಎಣ್ಣೆ ಬರುತ್ತೆ ನೋಡಿ. ಈ ಥರ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಸುವಾಸನೆ, ಶೇಂಗಾ ವಾಸನೆ ಸುವಾಸನೆನೇ ಬರ್ತಾ ಇರುತ್ತೆ. ಆಮೇಲೆ ಶುದ್ಧವಾದ ಎಣ್ಣೆ ನಮಗೆ ಅಡುಗೆಗೆಲ್ಲ ಸಿಗುತ್ತೆ. ಒಂದು ಕೆ ಜಿಗೆ ಆರುನೂರೈವತ್ತು ಗ್ರಾಮ್ ಅಂತ ಹೇಳಿದ್ರೆ ನೀವೊಂದು ಮೂರು ಕೆ ಜಿ ಮೂರು ಕೆ ಜಿಯಿಂದ ಹಾಕ್ಕೊಡ್ತಾರೆ ಅವರು. ಕೆ ಜಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಆಮೇಲೆ ಏನು ಹೇಳ್ತಾರೆ ಅವರು, ಇದರಲ್ಲಿ ಬರೋಂಥ ಒಂದು ಹಿಂಡಿ ಇರುತ್ತೆ ನೋಡಿ, ಈ ಶೇಂಗಾ ಹಿಂಡಿ, ಅದನ್ನು ನಾವು ಅವರಿಗೆ ಅಲ್ಲಿಗೆ ಎಣ್ಣೆ ಆರುನೂರೈವತ್ತು ಗ್ರಾಮ್ ಬಂದರೆ ಮುನ್ನೂರೈವತ್ತು ಗ್ರಾಮು, ಮೂರು ಕೆ ಜಿಗೆ ಹೆಚ್ಚು ಕಡಿಮೆ ಒಂದು ಕೆ ಜಿ ಇದು ಬರುತ್ತೆ. ಅವ್ರು ಇವಾಗ ಏನು ಮಾಡ್ತಾರೆ, ಶೇಂಗಾ ಹಿಂಡಿ ಅವರೇ ತಗೊಳ್ಳೋದಾದರೆ, ಈಗ ನಮಗೆಲ್ಲ ಹಸು ಕರು ಇದ್ದರೆ ತೊಗೊಂಬರ್ಬೋದು, ಇಲ್ಲದಿದ್ದರೆ ನಾವು ಅದನ್ನು ಏನು ಮಾಡೋದಲ್ವಾ. ಅವ್ರೇನು ಮಾಡ್ತಾರೆ, ಹದಿನೈದು ರೂಪಾಯಿಗೆ ಅದನ್ನು ತೊಗೊಂಡು ನಮಗೆ ಕೇವಲ ಐದು ರೂಪಾಯಿ ಮಾತ್ರ ಚಾರ್ಜಸ್ ವಿಧಿಸ್ತಾರೆ. ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯಿ ಶೇಂಗಕ್ಕೆ ಅವರು ಶೇಂಗಾ ಹಿಂಡಿಗೆ ತಗೊಂಡು ಐದು ರೂಪಾಯಿ ಹಂಗೆ ಹಾಕ್ಕೊಡ್ತಾರೆ. ಯಾಕೆ ನೀವು ಯಾಕೆ ಈ ಥರ ಒಂದು ಅಂಗಡಿಲೇ ನಾವು ತರ್ತಾ ಇರ್ತೀವಲ್ಲ, ಒದಗಲ್ಲ. ಈ ಥರ ನೋಡಿ ಪರಿಶುದ್ಧ ಶೇಂಗಾ ಎಣ್ಣೆ ಈ ಥರ ಬಾಟ್ಲಿಲಿ ತುಂಬಿಕೊಡ್ತಾರೆ. ನಾವೇ ಕ್ಯಾನ್ ತೊಗೊಂಡು ಹೋದರೆ ಅದರಲ್ಲೂ ಹಾಕ್ಕೊಡ್ತಾರೆ. ನಾವು ಒಂದು ಬಾಟ್ಲಿ ಅವ್ರ ಹತ್ರ ಫಸ್ಟ್ ತೊಗೊಂಬಂದಿದ್ದೆ. ಆಮೇಲೆ ಅದು ಉಪಯೋಗಿಸಿ ಎಲ್ಲ ಅಡುಗೆಗೆ ಉಪಯೋಗಿಸೋದು ನೋಡಿದ್ಮೇಲೆ ನೋಡಿ ಈ ಥರ ಗಾಣ ಇರುತ್ತೆ. ನಿಮಗೊಂದು ಮೂರು ಕೆ ಜಿ ಹಾಕ್ಕೊಡ್ತಾರೆ, ನಾಲ್ಕು ಕೆ ಜಿ, ಐದು ಕೆ ಜಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಒಂದು ಐನೂರು ರೂಪಾಯಿ ಶೇಂಗಾ ತೊಗೊಂಡೋದ್ರೆ ನೀವು ಒಂದು ಐನೂರು ಆರುನೂರು ಮೂರು ಕೆ ಜಿ ಅಂದರೆ ಒಂದು ಆರುನೂರ ಐವತ್ತು ಏಳ್ನೂರು ರೂಪಾಯಿ ಶೇಂಗಾ ತೊಗೊಂಡೋದ್ರೆ ನಿಮಗೆ ಹೆಚ್ಚು ಕಡಿಮೆ ಎರಡು ಎರಡು ಲೀಟ್ರು, ಅರೊಂದಾರು ಅರೇಳು ಹನ್ನೆರಡು ಅರಮೂರು ಹದಿನೆಂಟು ಐವತ್ತು, ಎರಡು ಲೀಟ್ರ್ ನಿಮಗೆ ಶುದ್ಧವಾದ ಶೇಂಗಾ ಎಣ್ಣೆ ದೊರೆಯುತ್ತೆ.
ಇದೊಂದು ಸಣ್ಣ ಮಾಹಿತಿನೇ ಕೊಡೋಣ ಅನ್ನಿಸ್ತು. ನಾನಿವಾಗ ನಮ್ಮ ಅಡುಗೆ ಮನೆಯಲ್ಲೇ ಇದ್ದು ನಾನು ಅಡುಗೆ ಮಾಡ್ತಾಯಿದ್ದೆ. ಹೀಗೆ ನಂದು ಇವತ್ತು ಜವಳಿಕಾಯಿ ಪಲ್ಯ, ರೊಟ್ಟಿ. ಹೀಗೆ ಈ ಎಣ್ಣೆ ಉಪಯೋಗಿಸ್ಬೇಕಾದ್ರೆ ನಾವು ಶೇಂಗಾನು ಸ್ವಲ್ಪ ಎಲ್ಲ ಪಲ್ಯಕ್ಕೆಲ್ಲ ಹಾಕ್ತೀವಿ. ಕಾಳು ಬೀನ್ಸು, ಜವಳಿಕಾಯಿ ಮತ್ತು ಸ್ವಲ್ಪ ಶೇಂಗಾ ಎಲ್ಲ ಹಾಕಿ. ಹಾಗಾಗಿ ನಿಮಗೊಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಮಾಡಿದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ, ಹತ್ರನೇ ಇರುತ್ತೆ ಗಾಣ. ಒಂದ್ಸಲಿ ನೀವು ಒಂದು ಸಲ ಮಾಡಿಸ್ಕೊಂಬಂದರೆ ನಿಮ್ಗೆ ಆಮೇಲೆ ಅಲ್ಲೇ ಹೋಗಿ ಮಾಡಿಸೋಣ ಅಂತ. ಈ ಥರ ಇರುತ್ತೆ ನೋಡಿ ಸಣ್ಣ ಗಾಣ. ನನ್ನ ಒಂದು ಈ ವಿಡಿಯೋ ಕ್ಲಿಪ್ಪಿಂಗು ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, ಪರಿಶುದ್ಧ ಶೇಂಗಾ ಎಣ್ಣೆಯ ಒಂದು video. Thank you so much. ಧನ್ಯವಾದಗಳು.